ತುಂಬ ಚಳಿ ಆಗ್ತಿದೆ ಚಿರು.
ಬೆಂಕಿ ಕಾಯ್ಸೋಣ.
ಓಕೆ ಚಿರು.
ಸರಿ ನಡಿ.
ಜೊತೆ ಸೇರಕ್ಕೆ ಹೋಗ್ಬೇಡ.
ಸರಿ ಚಿನ್ನ, ಎಷ್ಟು ದಿನ ಆಯಿತು ಫಾರಿನಿಂದ ಬಂದು, ಇಲ್ಲಿವರೆಗೂ ಕನ್ನಡ ಕಲೀಲೇ ಇಲ್ವಲ್ಲ ನೀನು? ಥೂ, ಅದೊಂದು ಕನ್ನಡ ಭಾಷೆನ ನಿಂದು?
ಕೆಲಸಕ್ಕೆ ಹೋಗಿದ್ದ ಇವತ್ತು?
ಹ್ಞೂ ಚಿನ್ನ, ಹೋಗಿದ್ದೆ.
ನಿಜವಾಗ್ಲೂ?
ನಿಜವಾಗ್ಲೂ.
ನಿಜವಾಗ್ಲೂ.
ಹ್ಞೂ.
ಯಾಕೋ ನಾನಂದ್ರೆ ನಿನಗೆ ತುಂಬಾ ಇಷ್ಟ.
ಅದು ಯಾಕಂದ್ರೆ ನನಗೆ ನೀ ಇಷ್ಟ ಆಗೋದಕ್ಕೆ ಕಾರಣ ಇದೆ, ಏನು ಗೊತ್ತಾ? ನಮ್ಮ ತಾಯಿನೂ ಇದೇ ಕೆಲಸ ಮಾಡ್ತಾ ಇದ್ದಿದ್ದು, ಅದಕ್ಕೋಸ್ಕರ ನೀನು ಅದೇ ಕೆಲಸ ಮಾಡ್ತಾ ಇರೋದು. ನಮ್ಮ ತಾಯಿ ಪ್ರೀತಿ ಏನು ಕೊಡ್ತಾ ಇದ್ಲು ಅದೇ ಪ್ರೀತಿ ನೀನು ಕೊಡ್ತಾ ಇದೀಯ. ಈಗ ನನಗೆ ತಾಯಿ ಇಲ್ಲ, ತಾಯಿನ ನಿನ್ನಲ್ಲಿ ನೋಡ್ಕೊಳ್ತಾ ಇದ್ದೀನಿ, ಅದಕ್ಕೆ ನಿನ್ನ ಜೊತೆನೇ ಇರಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ನೀನಂದ್ರೆ ನನಗೆ ತುಂಬ ಇಷ್ಟ.
Me?
ಚಿನ್ನ, ಯಾಕೆ?
Do you like me?
S ಚಿನ್ನ,
ನಾನು ವ್ಯಭಿಚಾರಿ ಅಂತ ಗೊತ್ತಿದ್ರು ಇಷ್ಟಪಡ್ತಾ ಇದೀಯಾ?
ನೀನು ವ್ಯಭಿಚಾರಿನೇ ಆಗಿರು ಚಿನ್ನ, ಏನೇ ಆಗಿರು, ನೀನಂದ್ರೆ ನನಗೆ ತುಂಬಾ ಇಷ್ಟ.
ಸರಿ ಸರಿ, ಕಸ್ಟಮರ್ ಕಾಲ್ ಬರ್ತಾ ಇದೆ.
ಸ್ವಲ್ಪ ಹೊತ್ತು ಪ್ರೀತಿಯಿಂದ ಮಾತಾಡೋಣ ಅಂದ್ರೆ ಬಿಡಲ್ಲ. ಸರಿ ಹೋಗ್ಬಿಟ್ಟು ಬಾ, ಹೋಗು. ಏ ಸ್ಟಾಪ್ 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 ಸ್ಟಾಪ್, ತಗೋ, ಹುಷಾರು, ಸೇಫ್ಟಿ ಯೂಸ್ ಮಾಡ್ಕೋ.
ಹಾಂ, ಅಮೌಂಟ್ ಎಷ್ಟು ಮೇಡಮ್?
1000.
ಹಾಂ, ಓಕೆ, ಬನ್ನಿ ಹೋಗೋಣ.
Sir amount.
ಹಾಂ, ಆಲ್ರೆಡಿ ಫೋನ್ಪೇ ಆಗಿದೆ.
ಮತ್ತೆ ಯಾಕೆ ನನ್ನ ಹತ್ರ ಬಂದ್ರಿ?
ನಮ್ಮ ಹೆಂಡತಿ ಪ್ರೆಗ್ನೆಂಟ್ ಮೇಡಮ್, ನನಗೆ ಸುಖ ಬೇಕಾಯಿತು, ಅದಕ್ಕಾಗಿ ಬಂದೆ.
ಸರ್, ಒಂದು ಮಾತು ಹೇಳ್ತೀನಿ, ಬೇಜಾರಾಗಬೇಡಿ. ನಿಮಗೆ ಆಕ್ಸಿಡೆಂಟ್ ಆಗಿ 9 months bed rest ಇದ್ದಾಗ ಅವ್ರಿಗೂ ಸುಖ ಬೇಕಂದಾಗ ಅವರು ಬೇರೆ ಬಾಯ್ ಹತ್ರ ಹೋದ್ರೆ ನೀವು ಒಪ್ತೀರಾ?
ಇಲ್ಲ ಮೇಡಮ್, ನಾನು ಇನ್ನೊಂದ್ಸಲ ಬರೋಲ್ಲ ಮೇಡಮ್. ನೀವು ನನ್ನ ಕಣ್ ತೆರೆಸ್ಬಿಟ್ರಿ ಮೇಡಮ್.
ತಪ್ಪು ಮಾಡಿಬಿಟ್ಟೆ madam, sorry.
Be happy with your wife. Don't go to another girl. Okay, lead your life and be happy. Bye.
Okay ma'am, thank you, bye.
ಏನು ಹುಡುಗಿನಪ್ಪ, ಯಾವಾಗಲೂ ಕಸ್ಟಮರ್ ಕಸ್ಟಮರ್ ಅಂತ ಹೇಳ್ಬಿಟ್ಟು ಓಡಾಡ್ತಾನೆ ಇರ್ತಾಳೆ. ನಾನೇನೋ ಪ್ರೀತಿಯಿಂದ ಮಾತಾಡೋಣ ಅಂದ್ಕೊಂಡ್ರೆ ಸಿಗೋದೇ ಇಲ್ಲ ಅಂತಾಳೆ. ಥೂ, ಅವಳ ಜೊತೆ ಟೈಮ್ ಪಾಸ್ ಮಾಡ್ತಾ ಇರ್ಬೇಕು ಅನ್ಸುತ್ತೆ.
Okay, finish ಕಣ.
ನಿಜವಾಗ್ಲೂ? ಸರಿ ಬಾ.